ಸ್ಯಾಂಡಲ್ವುಡ್ನ ಖ್ಯಾತ ನಿರ್ದೇಶಕರು, ನಿರ್ಮಾಪಕರು, ಶಿಡ್ಲಘಟ್ಟದ ರತ್ನ R.Chandru ಇವತ್ತ ಬರ್ತಡೇ ಸಂಭ್ರಮ. ಸೊ ಈ ಸಂದರ್ಭದಲ್ಲಿ ನಿಮ್ಮ ಜೊತೆ ಇದ್ದಾರೆ. ಸೊ ಬನ್ನಿ ಮಾತಾಡ್ಸೋಣ. ಮೊದಲನೇದಾಗಿ ಚಂದ್ರನಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಹಾಯ್, ನಮಸ್ಕಾರ.
ಸೊ ಈ ಬರ್ತ್ಡೇ ತುಂಬ ತುಂಬ ಸ್ಪೆಷಲ್ ಅಂತ ನಂಗೆ ಅನಿಸುತ್ತೆ. ಯಾಕೆಂದರೆ ಇಷ್ಟು ವರ್ಷಗಳ ಬರ್ತ್ಡೇ ನೋಡ್ಕೊಂಡು ಬಂದಾಗ ಈ ಬರ್ತ್ಡೇ ವೆರಿ ಸ್ಪೆಷಲ್. ಸೊ ಹೇಗೆ ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ? ಯಾಕೆಂದರೆ ಸಾಕಷ್ಟು ಜನ ಅಭಿಮಾನಿಗಳು ಬಂದಿದ್ದಾರೆ, ಅವ್ರ ಜೊತೆಗೆ ಸೆಲೆಬ್ರೇಟ್ ಮಾಡ್ತಾ ಇರೋಂಥದ್ದು.
ಆ್ಯಕ್ಚುಲಿ ನಾನು ಆಗಲೇ ಹೇಳಿದಾಗೆ ಬರ್ತಡೇ ಅಂತಕ್ಕಂಥದ್ದು ನಾನು ತಾಜ್ ಮಹಲ್ cinema ಮಾಡೋವರೆಗೂ ನನಗೆ ಗೊತ್ತಿರಲಿಲ್ಲ, ಹೆಂಗೆ ಬರೋದು ಹೆಂಗೆ ಹೋಗೋದು ನನಗೆ ಗೊತ್ತಿರಲಿಲ್ಲ. ತಾಜ್ ಮಹಲ್ ನಂತರ ಶುರು ಮಾಡಿದ್ದೆ. ನನ್ನ ತಾಜ್ ಮಹಲ್ cinema ನೋಡಿ ಪ್ರೇರೇಪಿತರಾಗಿರ್ತಕ್ಕಂತಹ ನನ್ನ ಸ್ನೇಹಿತರುಗಳು, ಆ cinema ನೋಡಿರ್ತಕ್ಕಂಥ ಪ್ರೇಕ್ಷಕರುಗಳು ಶುರು ಮಾಡಿದ್ರು. ಆಫ್ಟರ್ ಕಬ್ಜಾ ಇವತ್ತು ಅದು ದೊಡ್ಡದಾಗಿ ಬೆಳೆದಿದೆ ಬಳಗ. ಎಲ್ಲ ರಾಜ್ಯದಿಂದ ಇರ್ಬೋದು, ಜಿಲ್ಲೆಯಿಂದ ಇರ್ಬೋದು, ನನ್ನ ಸ್ನೇಹಿತರುಗಳೆಲ್ಲರೂ, ನಾನು ಅವ್ರನ್ನ ಅಭಿಮಾನಿಗಳಂತ ಕರೆಯಲ್ಲ, ನನಗೆ ತುಂಬ ಇಷ್ಟಪಡ್ತಕ್ಕಂಥ ಜನ ಇದ್ದಾರೆ ಸರ್. ಸೊ ಅವರೆಲ್ಲರೂ ಸೇರಿ 5 cinema ಮಾಡ್ತಿದ್ದೀಯ ಅಣ್ಣ, ನಿಮ್ಮ ಜೊತೆ ನಾವು ಇರ್ತೀವಿ ಮುಂದಿನ ದಿನಗಳಲ್ಲಿ ಅಂತ ಹೇಳಿ ಎಲ್ಲ ನಿಂತ್ಕೊಂಡು ಒಂದು ರಿಜಿಸ್ಟರ್ ಮಾಡಿದ್ದಾರೆ, ಒಂದು ಸಂಘನ ರಿಜಿಸ್ಟರ್ ಮಾಡಿದ್ದಾರೆ. ಇದನ್ನೇನೇನು ಬೇಕು ಗೊತ್ತಿಲ್ಲ, ಅವ್ರಿಗೆ ಯಾವಾಗಲೂ ನಾನು ಋಣಿಯಾಗಿರ್ತೀನಿ, ಅವ್ರಿಗೆ ಯಾವಾಗಲೂ ನಾನು ಅಭಾರಿಯಾಗಿರ್ತೀನಿ. ನನ್ನ ಕೆಲಸ cinema ಮಾಡೋದು, ಖಂಡಿತ ನಾನು ಸಿನಿಮಾಗಳು ಮಾಡ್ಕೊಂಡು ಹೋಗ್ತೀನಿ. ನನಗೆ ನಿಮ್ಗೆ ಗೊತ್ತಿದೆ ಸರ್, ನಾನು ಆ ಕಡೆ ಈ ಕಡೆ ಯಾರೋ ಮಾತುಗಳಿಗೂ ಕಿವಿ ಕೊಡಲ್ಲ, ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
ಸೊ ಈ ವರ್ಷ ಮಹತ್ತರವಾದ ಕೆಲಸಗಳಿಗೆ ಕೈ ಹಾಕಿದ್ದೀರಾ, 5 ಸಿನಿಮಾಗಳನ್ನು ಘೋಷಣೆ ಮಾಡಿದ್ದೀರಾ, ಪ್ಯಾನ್ India ಆ ಕಾನ್ಸೆಪ್ಟ್ನಲ್ಲಿ ಸಂಸ್ಥೆನ ಓಪನ್ ಮಾಡಿದ್ದೀರಾ. ಸೊ ಆ ಬಗ್ಗೆ ಮಾತಾಡೋದಾದರೆ?
ಇಲ್ಲ, ಇಷ್ಟು ದಿನ ನಾನು ಇಂಡಿವಿಜುವಲ್ ಶ್ರೀ ಸಿದ್ದೇಶ್ವರ ಎಂಟರ್ಪ್ರೈಸ್ ಸಂಸ್ಥೆ ಇತ್ತು. ಈಗ ಅದು ಒಂದು ದೊಡ್ಡ ಶಕ್ತಿಯಾಗಿ, I mean ಅದನ್ನಿನ್ನೂ ಸ್ವಲ್ಪ ಬೃಹತ್ ಸಂಸ್ಥೆಯಾಗಿ, ಅದೊಂದು ಸಂಸ್ಥೆಯಾಗಿ ನಾವು ಅದನ್ನು ಅಪ್ಗ್ರೇಡ್ ಮಾಡಿದ್ದೀನಿ. ಅದಕ್ಕೆ ನಾನೊಬ್ಬನೇ ಅಲ್ಲ, ಅದಕ್ಕೆ ಆನಂದ್ ಪಂಡಿತ್ ಸರ್ ಇರ್ಬೋದು, ಅಲಂಕಾರ ಪಾಂಡ್ಯನವ್ರು ಇರ್ಬೋದು, ನಮ್ಮ ರಾಮಚಂದ್ರ ಗೌಡ್ರು ಇರ್ಬೋದು, ಸಾಕಷ್ಟು ಜನಗಳ ಶಕ್ತಿ ಇದೆ. ಎಲ್ಲ ಸೇರಿ ಒಂದು ಸಂಸ್ಥೆ ಮಾಡ್ಕೊಂಡಿದ್ದೀವಿ. ಈಗ ಒಂದು cinema ವರ್ಷಕ್ಕೆ ಮಾಡ್ತಿದ್ದವನು ಈ ಒಂದೂವರೆ ವರ್ಷದಲ್ಲಿ ಒಂದು 5 cinema ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ನನ್ನ ಇಡೀ ತಂಡ ಮಾಡ್ತಿದೆ. ಈ ಸಂಸ್ಥೆ ಮೇಲೆ RC studios, ಯಾವಾಗಲೂ ಒಂದು ಇಂಡಸ್ಟ್ರಿ ಬೆಳಿಬೇಕಂದ್ರೆ ಸಂಸ್ಥೆಗಳು ಬೆಳಿಬೇಕು, ಸಂಸ್ಥೆಗಳು ಬರಬೇಕು, ಆವಾಗಲೇ ಇಂಡಸ್ಟ್ರಿ ಉಳಿಯೋದು. ನಮ್ಮದು ಒಂದು ಪ್ರಯತ್ನ. ಸೊ ಚಿತ್ರರಂಗದ ಎಲ್ಲ ಗಣ್ಯರಲ್ಲಿ, ಹಿರಿಯರಲ್ಲಿ ಮನವಿ, ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ ಸರ್.
ಓಕೆ, ಸಾಮಾನ್ಯವಾಗಿ ನಾವು ನೋಡ್ತಾ ಇರ್ತೀವಿ ಸೂಪರ್ ಸ್ಟಾರ್ಗಳಿಗೆಲ್ಲ ಅಭಿಮಾನಿಗಳು ರಾತ್ರಿಯಿಂದ ಬಂದು ಸೆಲೆಬ್ರೇಟ್ ಮಾಡ್ತಿರ್ತಾರೆ. ಬಟ್ ಟೆಕ್ನಿಷಿಯನ್ ಅಂತ ಬಂದಾಗ ತುಂಬ ಕಡಿಮೆ. ಆದರೆ ಈ ಟೆಕ್ನಿಷಿಯನ್ಗೆ ರಾತ್ರಿಯಿಂದ ಒಂದು ವಾರದಿಂದ ಸಂಭ್ರಮ ಇತ್ತು. ಆ್ಯಕ್ಚುಲಿ ಇಲ್ಲಿ ಬರ್ತಾಯಿದ್ರು, ಪೋಸ್ಟರ್ ಕಟ್ಟೋದಿರ್ಬೋದು, ನಮ್ಮ ಅಣ್ಣನ ಬರ್ತಡೆ, ನಮ್ಮ ಅಣ್ಣನ ಇದು ಅಂತ ಸಾಕಷ್ಟು ಸಂಭ್ರಮ. ಈ ಅಭಿಮಾನ ನೋಡಿದಾಗ ಹೇಗನ್ಸುತ್ತೆ ಸರ್?
ಸರ್, ನನ್ನ ಊರು ಶಿಡ್ಲಘಟ್ಟ, ಚಿಕ್ಕಬಳ್ಳಾಪುರ ಮಧ್ಯೆ ನಂದು ಹಳ್ಳಿ. ಅಲ್ಲಿ ಈಗಲೇ ಅಲ್ಲ ಸರ್, ನನಗೆ ಭಾಳ ದಿನಗಳಿಂದ ನಾನು ಸಂಘಜೀವಿ, ಸ್ನೇಹಜೀವಿ. cinema ಹೊರತುಪಡಿಸಿ ಕೂಡ ನನಗೆ ತುಂಬ ಜನ ಸ್ನೇಹಿತರುಗಳಿದ್ದಾರೆ. ಶಿಡ್ಲಘಟ್ಟ ಚಿಕ್ಕಬಳ್ಳಾಪುರದ ಜನ ನನ್ನ ತುಂಬ ಇಷ್ಟಪಡ್ತಾರೆ ಒಬ್ಬ ರೈತನಾಗಿ. ಸೊ ಅದಾದ ಮೇಲೆ ನನ್ನ cinema ನೋಡಿರ್ತಕ್ಕಂಥವ್ರು, ನನ್ನ ಸಿನಿಮಾಗಳಿಂದ ಪ್ರೇರೇಪಿತರಾಗಿರ್ತಕ್ಕಂಥ ಎಲ್ಲರೂ ಕೂಡ ಅದು ಆಫ್ಟರ್ ತಾಜ್ ಮಹಲ್ ರಾತ್ರಿಯಿಂದನೇ ಬರ್ತಾರೆ, ವಿಶ್ ಮಾಡ್ತಾರೆ, ಒಂದು ಆಶೀರ್ವಾದ ಮಾಡ್ತಾರೆ. ಇದು ನಿಜಕ್ಕೂ ಒಂದು ಶಕ್ತಿ ಸರ್. ಯಾವಾಗಲೂ ಹಿರಿಯರೆಲ್ಲ ಬಂದು ನಮ್ಮನ್ನು ಇಷ್ಟಪಡೋರು ಬಂದು ಆಶೀರ್ವಾದ ಮಾಡೋದಿದೆಯಲ್ಲ, ಅದು ನಮಗೊಂದು ಶಕ್ತಿ. ಅದು ಆ ಶಕ್ತಿ ನಿರಂತರವಾಗಿರಲಿ ಅಂತ ನಾನು ಎಲ್ಲರಲ್ಲೂ ಕೇಳ್ಕೊಳ್ತೀನಿ ಸರ್.
ಒಬ್ಬ ರೈತನ ಮಗ ಇವತ್ತ ಕನ್ನಡ ಚಿತ್ರರಂಗದ ಖ್ಯಾತ ನಿರ್ದೇಶಕ, ನಿರ್ಮಾಪಕ, ಅದೇ ರೈತನ ಮಗ ರಾಜಕೀಯಕ್ಕೆ ಬರಲಿ ಅಂತ ನಿಮ್ಮ ಅಭಿಮಾನಿಗಳ ಆಶಯ. ಸೊ ಇವತ್ತು ಸಾಕಷ್ಟು ಜನ ಮಾತಾಡ್ತಾ ಇದ್ದೆ, ಅವರೆಲ್ಲ ಹೇಳ್ತಾಯಿದ್ರು ನಮ್ಮ ಅಣ್ಣನು ರಾಜಕೀಯಕ್ಕೆ ಬರಲಿ ಅನ್ನೋ ಕೂಗನ್ನು ಕೇಳ್ತಾ ಇದ್ದೆ. ನಿಮ್ಮ ಅಭಿಪ್ರಾಯ ಏನು ಸರ್ ಅದಕ್ಕೆ?
ಸರ್, ನನ್ನ ಫ್ರೆಂಡ್ಸ್ಗಳು ತುಂಬ ಜನ MLAಗಳಿದ್ದಾರೆ ಸರ್. ನನ್ನ ಜೊತೆ ತುಂಬ ಕ್ಲೋಸ್ ಇರೋ ಫ್ರೆಂಡ್ಸುಗಳು, ಸ್ನೇಹಿತರುಗಳು ತುಂಬ ಜನ MLAಗಳಿದ್ದಾರೆ, ಒಂದಿಬ್ಬರು ಮಂತ್ರಿಗಳು ಆಗಿದ್ದಾರೆ ಸರ್. ಅವರೆಲ್ಲ ಬೆಳೀಲಿ ಸರ್ ಅವ್ರ ರಂಗದಲ್ಲಿ. ನಮಗೆ ನನ್ನ ರಂಗದಲ್ಲಿ ಕೆಲಸ ಕೊಟ್ಟಿದ್ದಾರೆ ದೇವರು. ನನ್ನ ರಂಗದಲ್ಲಿ ನಾನು MLA ಮಂತ್ರಿಗಿಂತೂ ಚೆನ್ನಾಗಿದ್ದೀನಿ ಇಲ್ಲಿ. ಸೊ ನನಗೆ ಅಲ್ಲೇ ಸೇವೆ ಮಾಡಬೇಕು ಅಂತ ಏನಿಲ್ಲ ಸರ್, ಇಲ್ಲಿ ಕೂಡ ಸೇವೆ ಮಾಡ್ತಾಯಿದ್ದೀನಿ ನಾನು. ಮುಂದಿನ ದಿನಗಳಲ್ಲಿ ಅದು ಗೊತ್ತಿಲ್ಲ, ಅದು ಭಗವಂತ ನಾವು ಅಂದ್ಕೊಳ್ಳೋದಲ್ಲ ಸರ್. ನಾವು ಕೆಲಸ ಮಾಡ್ತಾ ಹೋಗ್ತಿರ್ತೀವಿ. ಮುಂದಿನ ದಿನಗಳಲ್ಲಿ ಆ ಭಗವಂತ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾನೆ ಗೊತ್ತಿಲ್ಲ. ನಮ್ಮ ಹುಟ್ಟು ಇನ್ನೂ ಏನೇನಕ್ಕೆ ಮಾಡಿದಾನೋ ಗೊತ್ತಿಲ್ಲ. ಪ್ರತಿಯೊಂದು ಜೀವಿನೂ ಈ ಭೂಮಿ ಮೇಲೆ ಹುಟ್ಟಬೇಕಾದ್ರೆ ಒಂದು ಪರ್ಪಸ್ ಇರುತ್ತೆ. ಸೊ ನಮ್ಮನ್ನು ಇಲ್ಲಿವರೆಗೂ ಈ ಪರ್ಪಸ್ ಅಂತ ತೋರಿಸಿದ್ದಾನೆ ದಾರಿ, ಮುಂದೆ ಯಾವ್ಯಾವ ಪರ್ಪಸ್ ದೇವ್ರು ಮಾಡಿಸ್ಕೊಳ್ತಾನೋ ಗೊತ್ತಿಲ್ಲ. ಅದು ಎಲ್ಲವೂ ಆ ಭಗವಂತನ, ನಾನು ಯಾವಾಗಲೂ ಭಗವಂತ ನಂಬ್ತೀನಿ, ಶಕ್ತಿನ ನಂಬ್ತೀನಿ, ಪಾಸಿಟಿವ್ ಎನರ್ಜಿನ ನಂಬ್ತೀನಿ. ಆ ಎನರ್ಜಿ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇರುತ್ತೆ. ಅದು ಕರ್ಕೊಂಡು ಹೋದಾಗ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಓಕೆ ಸರ್, ಈಗ 5 ಸಿನಿಮಾಗಳನ್ನು ಅನೌನ್ಸ್ ಮಾಡಿದ್ದಾರೆ ಈಗಾಗಲೇ. ಯಾವ cinema ಫಸ್ಟು ಶುರುವಾಗುತ್ತೆ, ಯಾವಾಗಿಂದ ಶೂಟಿಂಗ್ನ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಸರ್?
ಈಗ ಫಸ್ಟು ಈ ತಿಂಗಳಲ್ಲಿ 27ರಿಂದ ಒಂದು ಫಾದರ್ ಅಂತಕ್ಕಂಥ ಚಿತ್ರ ಶುರು ಮಾಡ್ತಾಯಿದ್ದೀನಿ. ಅದಾದಮೇಲೆ ಮುಂದಿನ ತಿಂಗಳಲ್ಲಿ ಡಾಗ್ cinema, ಈ ತಿಂಗಳು ನೆಕ್ಸ್ಟ್ ತಿಂಗಳು 2 cinema ಶೂಟಿಂಗ್ ಹೋಗುತ್ತೆ ಈಗ. ಹಾಗೆ ಒನ್ ಬೈ ಒನ್ ಬೈ ಈಗ ನಮ್ಮದು POK ಇದೆ, ಅದನ್ನು ವರ್ಕೆಲ್ಲ ನಡೀತಾ ಇದೆ, ಪ್ರಿವೈಸ್ ನಡೀತಾ ಇದೆ, ಎಲ್ಲ ಒನ್ ಬೈ ಒನ್ ಬೈ ಒನ್ ಹೋಗ್ತೀನಿ sir gradually.
Okay, thank you so much. ಒಳ್ಳೆಯದಾಗಲಿ.
Thank you, thank you brother,
ಈ ಬರ್ತಡೇ ನಿಮಗೆ ಮತ್ತಷ್ಟು ಖುಷಿ ತಂದ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. Thank you sir. ಒಟ್ಟಾರೆ ಈ ಬರ್ತಡೇನ ಸಾಕಷ್ಟು ಸ್ಪೆಷಲ್ಗೆ ತುಂಬ ವಿಶೇಷವಾಗಿ R.Chandru ಅವರು ಸೆಲೆಬ್ರೇಟ್ ಮಾಡ್ಕೊಂಡಿದ್ದಾರೆ ತಮ್ಮ ಅಭಿಮಾನಿಗಳ ಜೊತೆಗೆ. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆಗೆ ಯತೀಶ್, RajNews, ಬೆಂಗಳೂರು.